2024 ಮುಗಿತಾ ಬಂತು. ಇನ್ನೇನು ಕಣ್ ಬಿಡೋದ್ರೊಳಗೆ 2025 ಕೂಡ ಬಂದೇ ಬಿಡುತ್ತೆ. ಆದ್ರೆ ಹೊಸ ವರ್ಷ ಅದು ಹೇಗಿರುತ್ತಪ್ಪ ಅಂತ ಹೇಳಿ ಬಹಳ ಜನ ತಲೆಗೆ ಹುಳ ಬಿಟ್ಕೊಂಡಿರ್ತಾರೆ. ಮುಂದೆ ನಮ್ಮ ಭವಿಷ್ಯ ಹೇಗಿರುತ್ತೆ, ಪ್ರಪಂಚದಲ್ಲಿ ಏನೆಲ್ಲ ಹೊಸ ವಿಚಾರಗಳು ನಡಿಬಹುದು, ಮತ್ತೇನಾದ್ರೂ ಅನಾಹುತಗಳಾಗುತ್ತಾ ಅಂತ ಪ್ರತಿಯೊಬ್ಬರಿಗೂ ಭವಿಷ್ಯದ ಚಿಂತೆ ಇರುತ್ತೆ. ಆದ್ರೆ ಜನರ ಮನಸ್ಸಿನ ಎಲ್ಲ ಕುತೂಹಲಗಳಿಗೆ ವಿಶ್ವವಿಖ್ಯಾತ ಕಾಲಜ್ಞಾನಿ ಬಾಬಾ ವಾಂಗ ಅವರು ಸಹಸ್ರಾರು ವರ್ಷಗಳ ಹಿಂದೆಯೇ ಉತ್ತರ ಕೊಟ್ಟಿದ್ದಾರೆ. ಹೊಸ ವರ್ಷದ ಬಗ್ಗೆ ಬಾಬಾ ವಾಂಗ ಏನ್ ಹೇಳಿದ್ದಾರೆ ಅಂತ ಹೇಳ್ತೀನಿ. ಅದಕ್ಕೂ ಮುನ್ನ airani YouTube channel subscribe ಮಾಡೋದನ್ನ ಮರಿಬೇಡಿ. ಎಸ್, ಬಾಬಾ ವಾಂಗ ಈ ಹೆಸರು ಕೇಳಿದ್ರೆ ಎದೆಯೊಳಗೊಂದು ಭಯ ಶುರುವಾಗುತ್ತೆ, ಭವಿಷ್ಯದ ಚಿಂತೆ ಎದುರಾಗುತ್ತೆ, ಮುಂದೆ ಇನ್ನೇನು ಕಾದಿದ್ಯೋ ಎಂಬ ಆತಂಕ ಕೂಡ ಹುಟ್ಟತ್ತೆ. ಬಾಬಾ ವಾಂಗ ಅಂದ್ರೆ ತಕ್ಷಣ ನೆನಪಾಗೋದು ಇವರ ಭವಿಷ್ಯವಾಣಿಗಳು. ಹೌದು, ಭವಿಷ್ಯವಾಣಿಗಳಿಗೆ ಹೆಸರುವಾಸಿಯಾಗಿರುವ ಬಲ್ಗೇರಿಯಾದ ಬಾಬಾ ವಾಂಗ ನುಡಿದಿರುವ ಅನೇಕ ಭವಿಷ್ಯಗಳು ಈ ಹಿಂದೆ ನಿಜವಾಗಿದೆ. ಇದೀಗ ಬಾಬಾ ವಾಂಗ ಅವರು ಹೊಸ ವರ್ಷ 2025ರಲ್ಲಿ ಏನೆಲ್ಲ ಘಟನಾವಳಿಗಳು ನಡೆಯಲಿದೆ, ಜಗತ್ತು ಅಂತ್ಯದತ್ತ ಸಾಗಲಿದೆಯೇ ಎಂಬ ಭಯಾನಕ ಭವಿಷ್ಯವನ್ನ ನುಡಿದಿದ್ದು ಭೂಮಿ ಸರ್ವನಾಶವಾಗುತ್ತಾ ಎಂಬ ಚರ್ಚೆಗಳನ್ನ ಹುಟ್ಟುಹಾಕಿದ್ದಾರೆ. 1966ರಲ್ಲಿ ಮರಣ ಹೊಂದಿದ್ದ ಬಾಬಾ ವಾಂಗ ತನ್ನ ಅತೀಂದ್ರಿಯ ಶಕ್ತಿಗಳ ಮೂಲಕ 51ನೇ ಶತಮಾನದವರೆಗೆ ಭೂಮಿಯ ಮೇಲೆ ಘಟಿಸಲಿರುವ ಪ್ರಮುಖ ಸಂಗತಿಗಳ ಬಗ್ಗೆ ಭವಿಷ್ಯಗಳನ್ನ ಮೊದಲೇ ನುಡಿದಿದ್ದಾರೆ. ಬಲ್ಗೇರಿಯನ್ ಅತೀಂದ್ರಿಯ ಭವಿಷ್ಯಗಾರ್ತಿ ಹಾಗೂ ಗಿಡಮೂಲಿಕೆಗಾರ್ತಿಯೂ ಆಗಿದ್ದ ಬಾಬಾ ವಾಂಗ ನುಡಿದಿದ್ದ ಭವಿಷ್ಯಗಳೆಲ್ಲವೂ ಈ ಹಿಂದೆ ನಿಜವಾಗಿದೆ. ಹಿಂದೆ ಅಮೆರಿಕದ ಮೇಲೆ ಉಗ್ರರ ದಾಳಿ, ಚಾರ್ನೋಬಿಲ್ ದುರಂತ, ಪ್ರಿನ್ಸೆಸ್ ಡಯಾನಾ ಸಾವು, 2004ರ ಥೈಲ್ಯಾಂಡ್ ಸುನಾಮಿ, ಬರಾಕ್ ಒಬಾಮಾ ಅಧ್ಯಕ್ಷ ಪಟ್ಟಕ್ಕೇರಿರುವುದು, ಇಂತಹ ಹತ್ತು ಹಲವು ಘಟನೆಗಳ ಬಗ್ಗೆ ಮುಂಚೆಯೇ ಬಾಬಾ ವಾಂಗ ನುಡಿದಿದ್ರು. ಅಷ್ಟೇ ಯಾಕೆ, ಕೋವಿಡ್ ಸಾಂಕ್ರಾಮಿಕ ರೋಗ, ಜಪಾನ್ ಪ್ರವಾಹ, ಆರ್ಥಿಕ ಬಿಕ್ಕಟ್ಟು ಸೇರಿ ಮುಂತಾದ ಘಟನಾವಳಿಗಳ ಬಗ್ಗೆ ನುಡಿದಿದ್ದ ಭವಿಷ್ಯವಾಣಿಗಳು ಕೂಡ ನಿಜವಾಗಿತ್ತು. ಇದೀಗ 2025ರಲ್ಲಿ ನಡೆಯಲಿರುವ ಪ್ರಮುಖ ಘಟನಾವಳಿಗಳ ಬಗ್ಗೆಯೂ ಬಾಬಾ ವಾಂಗ ಭವಿಷ್ಯ ನುಡಿದಿದ್ದಾರೆ. ಈ ಭವಿಷ್ಯವಾಣಿ ಎಲ್ಲರನ್ನ ಬೆಚ್ಚಿ ಬೀಳಿಸುವಂತಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಹೊಸ ವರ್ಷಕ್ಕೆ ನಾವೆಲ್ಲ ಕಾಲಿಡ್ತಿದ್ದೇವೆ. 2025ರ ಭವಿಷ್ಯ ಹೇಗಿರಲಿದೆ ಎಂದು ಎಲ್ಲರೂ ಕುತೂಹಲರಾಗಿದ್ದಾರೆ. ಆದ್ರೆ 2025 ವಿನಾಶವನ್ನೇ ಹೊತ್ತು ತರಲಿದೆ ಅಂತ ಹೇಳಿದ್ದಾರೆ ಬಾಬಾ ವಾಂಗ. ಯುರೋಪಿನ ವಿನಾಶ. ಎಸ್, ಬಾಬಾ ವಾಂಗ ಅವರ ಭವಿಷ್ಯವಾಣಿಗಳು ನಿಜವಾಗಿದ್ದೇ ಆದ್ರೆ ಯುರೋಪಿನಲ್ಲಿ ಭೀಕರ ಯುದ್ಧ ಎದುರಾಗತ್ತೆ. ಇದರಿಂದಾಗಿ ದೊಡ್ಡ ಮಟ್ಟದ ವಿನಾಶ ಕೂಡ ಉಂಟಾಗತ್ತೆ. ಈ ಯುದ್ಧದಿಂದ ಜನಸಂಖ್ಯೆಯು ಕೂಡ ಗಣನೀಯವಾಗಿ ಕಡಿಮೆಯಾಗತ್ತೆ. ಹೌದು, 2025ರ ವೇಳೆಗೆ ಸಂಘರ್ಷದಿಂದಾಗಿ ವಿಶ್ವದ ಜನಸಂಖ್ಯೆಯು ಗಣನೀಯವಾಗಿ ಕಡಿಮೆಯಾಗತ್ತೆ. ಮಾನವರು ಬದುಕಲು ಹೊಸ ಸಂಪನ್ಮೂಲಗಳನ್ನ ಹುಡುಕಿಕೊಳ್ಬೇಕಾಗತ್ತೆ. ಅಷ್ಟೇ ಅಲ್ಲ, ಅಳಿವಿನ ಸಾಧ್ಯತೆ ಹೆಚ್ಚಾಗಲಿದೆ ಎಂದು ಬಾಬಾ ವಾಂಗಾ ಭವಿಷ್ಯ ನುಡಿದಿದ್ದಾರೆ. 2025ರ ನಂತರ ಭವಿಷ್ಯವು ತುಂಬಾ ಭಯಾನಕವಾಗಿರುತ್ತೆ. ಮತ್ತೆ ಮಾನವರು 2028ರಲ್ಲಿ ಶುಕ್ರ ಗ್ರಹವನ್ನ ತಲುಪಬಹುದು. ಅಷ್ಟೇ ಅಲ್ಲದೆ 2033ರಲ್ಲಿ ಬೃಹತ್ ಮಂಜುಗೆಡ್ಡೆ ಕರಗಿ ಸಮುದ್ರ ಮಟ್ಟ ಗಣನೀಯವಾಗಿ ಏರಿಕೆಯಾಗಲಿದೆ ಎಂದು ಭವಿಷ್ಯವನ್ನ ಹೇಳಿದ್ದಾರೆ. ಇದರಿಂದ ಸುನಾಮಿ ಸೃಷ್ಟಿಯಾಗತ್ತೆ, ಇಡೀ ಜಗತ್ತೇ ಮುಳುಗಬಹುದು ಎನ್ನಲಾಗ್ತಿದೆ. ಏಲಿಯನ್ಗಳೊಂದಿಗೆ ಸಂಭಾಷಣೆ. ಹೌದು, ಬಾಬಾ ವಾಂಗ ಪ್ರಕಾರ 2025ರಲ್ಲಿ ಭೂಮಿಯ ಹೊರಗೆ ಸಂವಹನವನ್ನ ಸ್ಥಾಪಿಸುವಲ್ಲಿ ಮಾನವರು ಯಶಸ್ವಿಯಾಗಬಹುದು. ಅಂದರೆ ಹೊರಗಿನ ಗ್ರಹದ ಜೀವಿಗಳೊಂದಿಗೆ ಮನುಷ್ಯ ಸಂವಹನ ನಡೆಸುವ ಸಾಧ್ಯತೆ ಇದೆ ಎಂದಿದ್ದಾರೆ. ಪ್ರಯೋಗಾಲಯದಲ್ಲಿ ಮಾನವನ ಅಂಗಾಂಗಗಳನ್ನ ತಯಾರಿಸಬಹುದು. ಹೌದು, ವೈದ್ಯಕೀಯ ವಿಜ್ಞಾನದ ಬಗ್ಗೆ ಬಾಬಾ ವಾಂಗ ಅವರ ಭವಿಷ್ಯ ಕ್ರಾಂತಿಕಾರಿ ಬದಲಾವಣೆಗಳ ಬಗ್ಗೆ ತಿಳಿಸಿದೆ. ಇದರ ಪ್ರಕಾರ ಮಾನವನ ಅಂಗಾಂಗಗಳನ್ನ ಪ್ರಯೋಗಾಲಯದಲ್ಲಿ ತಯಾರಿಸಬಹುದು. ಇದುವರೆಗೂ ಗುಣಪಡಿಸಲಾಗದ ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುವುದು ಇದರಿಂದ ಸಾಧ್ಯವಾಗತ್ತೆ ಎಂದಿದ್ದಾರೆ. ಬಾಬಾ ವಾಂಗ ಪ್ರಕಾರ 2025ರಲ್ಲಿ ದೊಡ್ಡ ಅನಾಹುತಗಳು ಸಂಭವಿಸಲಿದೆ. ಇದು ಇಡೀ ಜಗತ್ತನ್ನೇ ಸರ್ವನಾಶ ಮಾಡುವ ವಿನಾಶಕ್ಕೆ ನಾಂದಿಯಾಗಲಿದೆ ಮತ್ತು ಮಾನವೀಯತೆಯ ಅಂತ್ಯ ನಿಧಾನವಾಗಿ ನಡೆಯಲಿದೆ ಎಂದಿದ್ದಾರೆ. ಅಷ್ಟೇ ಅಲ್ಲದೆ 2043ರ ಹೊತ್ತಿಗೆ ಯುರೋಪಿನಲ್ಲಿ ಮುಸ್ಲಿಂ ಆಳ್ವಿಕೆ ಬರಲಿದೆ. 2076ರ ವೇಳೆಗೆ ರಾಜಕೀಯದಲ್ಲಿ ಹಲವಾರು ಬದಲಾವಣೆಗಳಾಗಿ ಇಡೀ ಜಗತ್ತಿನಲ್ಲಿ ಕಮ್ಯುನಿಸ್ಟ್ ಆಳ್ವಿಕೆ ಬರಲಿದೆ ಎಂದು ಬಾಬಾ ವಾಂಗಾ ಭವಿಷ್ಯವನ್ನ ನುಡಿದಿದ್ದಾರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ airani YouTube channel.